Outer Ring Road area is a developing area. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಅಲ್ಲಿ ರೋಡ್ ಇರ್ಬೋದು, ರಾಜಕಾಲುವೆ ಇರ್ಬೋದು, ಅಲ್ಲಿ ಆ, ಸಮಸ್ಯೆಗಳು ಬಹುತೇಕ ಇದೆ. ನಾವು ಮು- ಮುಂದಿನ ನಮ್ಮ ಪ್ರಿಡಿಸೆಸರ್ ತುಷಾರ್ ಗಿರಿನಾಥ್ ಸಾಹೇಬರು ಸಹ ನಾಲ್ಕು ವರ್ಷದಿಂದ ಮೂರು ವರ್ಷದಿಂದ ಇದನ್ನೆಲ್ಲ ಸರಿಪಡಿಸಲಿಕ್ಕೆ ಬಹಳಷ್ಟು ಕ್ರಮ ತಗೊಂಡಿಟ್ಟಿದ್ದಾರೆ.
ಎಲ್ಲಿ ಸರ್?
ಈಗ ಫುಲ್ ಆಲ್ಮೋಸ್ಟ್ ಕಂಪ್ಲೀಷನ್ ಸ್ಟೇಜಿಗೆ ಬಂದಿದೆ. ಮತ್ತೆ ಮಳೆ ಬಿದ್ದರೆ ಪಾಟ್ ಹೋಲ್ಸ್ ಖಂಡಿತ ಇರುತ್ತದೆ. ಈಗ ಮಳೆ ಮುಗಿದ ತಕ್ಷಣ ನಾವು ಅದ ಖಂಡಿತ ಇರುತ್ತೆ ಅಂತ ಹೇಳಲ್ಲ, ಬರ ಕೆಲವು ಜಾಗದಲ್ಲಿ ಖಂಡಿತ ಬರುತ್ತದೆ. ಅದು ರಿಪೇರ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೇವೆ. ಸ್ವಲ್ಪ ಜನರು ನಮಗೆ ಸಹಕರಿಸಬೇಕು. ನಾವು ಒಳ್ಳೆ ಕೆಲಸ, ಈಗಲೂ ಬೆಸ್ಟ್ ಕೆಲಸ ಮಾಡಿದರೂ ಸಹ ಈ ಮಳೆಗಾಲದಲ್ಲಿ will make it motorable, ಅಂದರೆ ಗಾಡಿಗಳು ನಡೆಸಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಇಷ್ಟು ಜಾಸ್ತಿ ಟ್ರಾಫಿಕ್ ಇರುವಾಗ ಅದನ್ನು ರಿಪೇರ್ ಮಾಡಲಿಕ್ಕೆ ಸ್ವಲ್ಪ ಟೈಮ್
ಓಕೆ ಓಕೆ
ಸರ್, ಇಶ್ಯೂಸ್ ಅಪಾರ್ಟ್ ಸರ್, ಅಲ್ಲ ಸರ್, ಅಲ್ಲ ಸರ್, ಇಶ್ಯೂಸ್ ಅಪಾರ್ಟ್, ನಾವು ಟ್ಯಾಕ್ಸ್ ಕಟ್ಟಲ್ಲ ಅಂತ
ಬೇಕು. ಖಂಡಿತ ನಾವು ಮಾಡ್ತೀವಿ.
ಏನು ಅಂದ್ಕೊತ ಹೋಗ್ಬಿಟ್ರೆ.
ಒಂದೇ ಮಾತಿನಲ್ಲಿ ಹೇಳ್ತಿದ್ದಾರೆ ಆ ಕಡೆ ಆ ಕಡೆ ಇರುವಂಥ ಜನರು. ಎಂಟುನೂರು ಕೋಟಿ property tax ಆಗುತ್ತೆ
We will we will ಸಮಸ್ಯೆ ಏನಾದರೂ ಇದ್ದರೆ ನಾವು ಖಂಡಿತ ಅವ್ರ ಜೊತೆಗೆ ಚರ್ಚೆ ಮಾಡಿ
ಸರ್, ಅಲ್ಲ ಸರ್, ಈಗ ಟ್ಯಾಕ್ಸ್ ಕಟ್ಟಲ್ಲ ಅಂತಂದ್ರೆ ಕಟ್ಟದೇ ಇದ್ದವ್ರಿಗೆ ಏನೋ ಕ್ರಮ ನೋಟಿಸ್ ಅಂತ ಆಗುತ್ತೆ.
ಒಂಥರ.
ಅಲ್ಲಿ I T B T ಉದ್ಯೋಗಿಗಳು ಅವರೆಲ್ಲರೂ ಕೂಡ ಅಲ್ಲಿ ನಿವಾಸ ಮಾಡ್ತಾ ಇರೋರು.
I I have to study the matter in detail. ಸದ್ಯಕ್ಕೆ ನನಗೆ ಆ ಥರ ಏನು ಮಾಹಿತಿ ಬಂದಿಲ್ಲ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿಬಿಟ್ಟು ಯಾರಾದರೂ ಸಮಸ್ಯೆ ಇದ್ದರೆ ಖಂಡಿತ ಅವರ ನೋವಿದೆ, ಅದು ನಾವು ಖಂಡಿತ ಸರಿಪಡಿಸಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಹಬ್ಬದ ಸಮಯದಲ್ಲಿ ಸಮೀಕ್ಷೆಯಿಂದ ರಜೆ ಕೊಡಬೇಕು ಅಂತ.